ಮೆಥೋಡಿಸ್ಟ್ ಚರ್ಚ್ ನಲ್ಲಿ ಸಡಗರದ ಕ್ರಿಸ್‌ಮಸ್ ಆಚರಣೆ. ಕ್ರಿಸ್‌ಮಸ್ ಹಬ್ಬಕ್ಕೆ ನಗರದ ಮೆಥೋಡಿಸ್ಟ್ ಚರ್ಚ್ ನಲ್ಲಿ ಹಬ್ಬದ ಸಡಗರ ಮನೆ ಮಾಡಿತ್ತು. ಗುರುವಾರ ಕ್ರಿಸ್‌ಮಸ್ ಹಿನ್ನೆಲೆ ಚರ್ಚ್‌ಗಳಿಗೆ ವಿಶೇಷ ದೀಪಾಲಂಕಾರ ಮಾಡಲಾಗಿತ್ತು. ಇಡೀ ದೇವಾಲಯ ಮತ್ತು ಆವರಣ ವರ್ಣರಂಜಿತವಾಗಿ ಕಂಗೊಳಿಸುತ್ತಿದೆ. ಕ್ರೈಸ್ತರ ಮನೆಗಳಲ್ಲಿ ಕೂಡ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿದೆ. ಕ್ರೈಸ್ತರು ಕಳೆದ ಕೆಲವು ದಿನಗಳಿಂದ ಹಬ್ಬದ ಸಿದ್ಧತೆಯಲ್ಲಿ ತೊಡಗಿದ್ದರು. ಗುರುವಾರ ಬೆಳಗ್ಗೆ 10 ಗಂಟೆಯಿಂದಲೇ ಚರ್ಚ್‌ಗಳಿಗೆ ಕುಟುಂಬ ಸಮೇತ ತೆರಳಿದ್ದ ಕ್ರೈಸ್ತರು ಯೇಸು ಕ್ರಿಸ್ತನ ಶಿಲುಬೆಯ ಮುಂದೆ ನಿಂತು ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಧರ್ಮಾಧ್ಯಕ್ಷರ ಸಮ್ಮುಖದಲ್ಲಿ ಸಾಮೂಹಿಕ ಪ್ರಾರ್ಥನೆ ನಡೆಸಿದ್ದಾರೆ. ಚರ್ಚ್ ಆವರಣದಲ್ಲಿ ಸ್ಥಾಪಿಸಿರುವ ಆಕರ್ಷಕ ಗೋಧೂಳಿ ಮನಸೂರೆಗೊಳ್ಳುತ್ತಿದೆ. ಯೇಸುವಿನ ಜನನ, ತಂದೆ, ತಾಯಿ, ಜನಿಸಿದ ದನದ ಕೊಟ್ಟಿಗೆ, ಬಾಲ್ಯ, ಶಿಲುಬೆಗೆ ಏರಿಸುವ ತನಕ ಸಾಗಿ ಬಂದ ಬದುಕಿನ ಕಥೆ ಹೇಳುವ ಗೋಧೂಳಿ ನಿರ್ಮಾಣ ಮಾಡಲಾಗಿದೆ.
Reverend James Gyanaiah.
నా శత్రువులు నన్ను చుట్టినను, నరకపు పాశములని కొట్టినను. నా శత్రువులు నన్ను చుట్టినను, నరకపు పాశములని కొట్టినను. వరదవలె భక్తిహీనులు పారిన, భక్తిహీనులు పారిన, విడువకు నన్ను ఎడబాయని దేవా, విడువకు నన్ను ఎడబాయని దేవా, యెహోవా నా బలమా, యథార్థమైనది నీ మార్గం పరిపూర్ణ.
Reverend James Gyanaiah.
ಕರ್ತನಲ್ಲಿ ಪ್ರಿಯರೇ, ಭಾರತೀಯ ಮೆಥಡಿಸ್ಟ್ ಕೇಂದ್ರ ದೇವಾಲಯ ಪ್ರಯುಕ್ತ 2025 ಸಾಲಿನ ಕ್ರಿಸ್ಮಸ್ ಹಬ್ಬವನ್ನು ಬಹಳ ಅದ್ಧೂರಿಯಾಗಿ, ಅದ್ಭುತವಾಗಿ ನಮ್ಮ ದೇವಾಲಯದಲ್ಲಿ ನಾವು ಆಚರಣೆ ಮಾಡಿದ್ದೇವೆ. ಈ ಸಾರಿ ಬಹಳ ಅತ್ಯುತ್ತಮ ರೀತಿಯಲ್ಲಿ ಡೆಕೋರೇಷನ್ ಮೂಲಕವಾಗಿ ಮತ್ತು ಸಂದೇಶಗಳ ಮೂಲಕವಾಗಿ, ಭಜನೆಗಳ ಮೂಲಕವಾಗಿ ದೇವನಾಮ ಸ್ಮರಣೆ ಮಾಡಿದ್ದೇವೆ. ಯೇಸು ಸ್ವಾಮಿ ಈ ಲೋಕದಲ್ಲಿ ಜನಿಸಿ ಬಂದಂಥ ಒಂದು ಉದ್ದೇಶವನ್ನು ಈ ವರ್ಷದಲ್ಲಿ ನಾವು ನೆನಪು ಮಾಡಿಕೊಂಡಿದ್ದೇವೆ. ಯೇಸು ಸ್ವಾಮಿ ಎಂಬುದಾಗಿ ಹೇಳುವಾಗ ಎಲ್ಲರನ್ನ ಏಕ ರೀತಿಯಲ್ಲಿ ಪ್ರೀತಿ ಮಾಡುವಂಥ ದೇವರು, ಎಲ್ಲರನ್ನ ಪ್ರೀತಿಸುವಂಥ ದೇವರು. ಆತನಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ. ಏಕ ರೀತಿಯಲ್ಲಿ, ಒಂದೇ ರೀತಿಯಲ್ಲಿ ಪ್ರೀತಿ ಮಾಡುವಂಥ ನಮ್ಮ ದೇವರಾಗಿದ್ದಾನೆ. ಲೋಕದಲ್ಲಿರ್ತಕ್ಕಂಥ ಕಷ್ಟದಲ್ಲಿರ್ತಕ್ಕಂಥ ಜನರಿಗೋಸ್ಕರವಾಗಿ ಆತನು ಬಂದಂಥ ಒಬ್ಬ ದೇವರಾಗಿದ್ದಾನೆ. ಲೋಕದಲ್ಲಿ ಸಮಾಧಾನವನ್ನು ಕೊಡಲಿಕ್ಕೆ ಆತನು ಬಂದಂಥ ದೇವರಾಗಿದ್ದಾನೆ. ಲೋಕದಲ್ಲಿ ಜನರಿಗೆ ಬೇಕಾಗಿರ್ತಕ್ಕಂಥ ಒಳ್ಳೆಯದನ್ನು ಮಾಡಲಿಕ್ಕೆ ಆತನು ಈ ಲೋಕದಲ್ಲಿ ಜನಿಸಿ ಬಂದಿದ್ದಾನೆ. ಈ ಸಂದೇಶವನ್ನು ನೆನ್ಪು ಮಾಡಿಕೊಂಡು ನಾವು ಇವತ್ತು ಹಬ್ಬವನ್ನು ಆಚರಣೆ ಮಾಡಿದ್ದೇವೆ. ಇಡೀ ನಮ್ಮ ಬಳಗ, ನಮ್ಮ ಕ್ರೈಸ್ತ ಸಮುದಾಯ ಮುಖಾಂತರ ಇಡೀ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ, ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸಮಸ್ತ ಜನರಿಗೆ ಯೇಸು ಕ್ರಿಸ್ತ ನಾಮದಲ್ಲಿ ಆತನ ಶಾಂತಿಯ ಸಮಾಧಾನದ ಸಂದೇಶವನ್ನು ಎಲ್ಲ ಜನಗಳಿಗೆ ಹೋಗಲಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಮತ್ತು ಶುಭ ಕೋರ್ತಾ ಇದ್ದೇವೆ. ಈ ಹಬ್ಬದ ಮೂಲಕವಾಗಿ ಎಲ್ಲರಿಗೆ ಒಳ್ಳೆಯದಾಗಲಿ ಎಂಬುದಾಗಿ ಶುಭ ಕೋರ್ಲಿಕ್ಕೆ ನಾವು ದೇವರಲ್ಲಿ ನಾವು ಬೇಡ್ಕೊಂಡಿದ್ದೇವೆ. ಹಾಗಾಗಿ ಸಭೆ ವತಿಯಿಂದ, ಸಭಾಪಾಲನ ಸಮಿತಿ ವತಿಯಿಂದ, ನಮ್ಮ ಐನೂರ ವೃಂದದಿಂದ ನಾನು ಇಡೀ ನಮ್ಮ ಕೋಲಾರ ಜನರಿಗೆ ನಾವು ಈ ಒಂದು ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಶುಭ ಕೋರ್ತೇವೆ.
ಅವ್ರ ಪರಿಚಯ.
ಪಿ ಶಾಂತಕುಮಾರ್, ಡಿಸ್ಟ್ರಿಕ್ಟ್ ಸೂಪರಿಂಟೆಂಡೆಂಟ್ ಆಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ನನ್ನ ಜೊತೆಯಲ್ಲಿ ರೆವರೆಂಡ್ ಎಮರ್ಸನ್ ಪಾಸ್ಟರ್ ಇದ್ದಾರೆ, ನನ್ನ ಜೊತೆಯಲ್ಲಿ ರೆವರೆಂಡ್ ಗಮಲಲ್ ಇದ್ದಾರೆ, ನನ್ನ ಜೊತೆಯಲ್ಲಿ ರೆವರೆಂಡ್ ಜ್ಞಾನಯ ಜೇಮ್ಸ್ ಇದ್ದಾರೆ, ನನ್ನ ಜೊತೆಯಲ್ಲಿ ಪ್ರೀತಮ್ ಪಾಸ್ಟರ್ ಇದ್ದಾರೆ. ಸೊ ನಾವೆಲ್ಲರೂ ಈ ಜಿಲ್ಲೆಯಲ್ಲಿ ಸಭೆಯಲ್ಲಿ ನಾವು ಧರ್ಮಗುರುಗಳಾಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ, ಸೇವೆ ಮಾಡ್ತಾ ಇದ್ದೇವೆ.